Hi, good evening ಎಲ್ರಿಗೂ. Welcome back to my channel JVC vlogs. ನಿನ್ನೆ ವಿಡಿಯೋದಲ್ಲಿ ಒಂದು 5 ಸ್ಯಾರಿ ಪೇಟಿಕೋಟನ್ನು ನಾನು ತೋರಿಸಿದ್ದೆ. ಒಂದಕ್ಕಿಂತ ಒಂದು ಕಲರ್ ತುಂಬ ಚೆನ್ನಾಗಿದ್ವು. ಹಾಗೆ ಪಾಪ್ಲೈನ್ ಬಟ್ಟೆ 8 ಪೀಸ್ ಇರುವಂಥ ಲಂಗ ಅಂತ ಹೇಳಿದ್ದೆ. ಇವತ್ತು ಕೂಡ ಅದೇ ಬೇರೆ ಬೇರೆ ಕಲರ್ ಇರೋವಂಥದ್ದು ಮತ್ತೊಂದಷ್ಟು ಪೆಟಿಕೋಟ್ನ ನಾನು ನಿಮಗೆ ತೋರಿಸ್ತೀನಿ. ಯಾರಿಗಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಓಕೆ, ನೋಡಿರಿ, ಇದು ಒಂದು ಕಲರು, ಇದು ಜಾಂಬಳಿ ಕಲರ್, ಲೈಟ್ ಜಾಂಬಳಿ ಕಲರ್ ಇದು. ನೋಡಿರಿ ಹೇಗೆ ಕಾಣಿಸ್ತಾ ಐತಿ ಅಂತ ಬಿಚ್ಚಿ ತೋರಿಸ್ತೀನಿ ಇದನ್ನೊಂದು ನಾನು ನಿಮಗೆ. ನೋಡಿರಿ ಈ ರೀತಿ ಕಾಣುತ್ತೆ. 8 ಪೀಸ್ ಇರುವಂಥ ಸ್ಯಾರಿ ಪೇಟಿಕೋಟ್ ಇದು ತುಂಬ ಚೆನ್ನಾಗಿದೆ. ಬಟ್ಟೆ ಮಾತ್ರ ಭಾಳ ಸ್ಮೂತ್ ಅಂದರೆ ಭಾಳ ಸ್ಮೂತಾಗಿರ್ತೈತಿ. ನೀರಿಗೆ ಹಾಕಿದರೆ ಇನ್ನೂ ಒಂದು ಸ್ವಲ್ಪ ಸ್ಮೂತಾಗಿ ಕಾಣ್ತೈತಿ. ಓಕೆ, ನೆಕ್ಸ್ಟ್ ಪಿಂಕ್. ಇದು ಪಿಂಕು ಅಲ್ಲ, ಇತ್ತ ರೆಡ್ಡು ಅಲ್ಲ, ಆ ಥರ ಐತಿ ಇದು ಕಲರ್. ನೋಡ್ರಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೇಮ್ ಅದೇ ಥರ ಇಲ್ಲಿ ಕಾಣಿಸ್ತೈತಿ. ಇದು ಒಂದು ಕಲರ್ ಇದೆ ನೋಡ್ರಿ, ಇದು ಒಂದು ಕಲರ್ ಇದೆ. ಪ್ರತಿಯೊಂದು ಲಂಗದಕ್ಕೂ ನೋಡ್ರಿ, ಇದು ನಮ್ಮ ಕಡೆ ನಾವು ಲಂಗ ಅಂತೀವಿ. ಪ್ರತಿಯೊಂದು ಸ್ಯಾರಿ ಪೆಟಿಕೋಟಿಗೂ ಇದನ್ನೆಲ್ಲ ಅಡಿ ಕೊಟ್ಟಿರ್ತಾರೆ ನೋಡಿ, ಈ ರೀತಿ ಇದೆ. ಇದು ಒಂದು ಕಲರ್. ಓಕೆ, ನೆಕ್ಸ್ಟ್ ಇದಾದಮೇಲೆ ಈ ಕಲರ್, ಅದು ಅಲ್ಲಿ ಯಾವ ಕಲರ್ ಕಾಣ್ತಾ ಇದೆಯೋ ಸೇಮ್ ಅದೇ ಕಲರ್ ಇಲ್ಲಿ ಕೂಡ ಇರೋದು. ನೀವು ನೋಡಿ, ಇದು ಒಂದು ಕಲರ್. ಹೋಗಿ ನೋಡಿರಿ, ಈ ಥರ ಸಣ್ಣದಾಗಿ ನೆರಿಗೆ ಕೊಟ್ಟಿದ್ದಾರೆ ಕೆಳಗಡೆಗೆ. ಓಕೆ, ಕಾಣಿಸ್ತಾ ಐತಿ ಅಂತ ಅಂದ್ಕೊತೀನಿ. ಇದು ಕೂಡ ಲಾಡಿ ಐತಿ, ಬಟ್ಟೆ ತುಂಬ ಚೆನ್ನಾಗೈತಿ, ಸ್ಮೂತ್ ಆಗೈತಿ, ಪಾಪ್ಲಿನ್ ಬಟ್ಟೆ. ಹಾಗೆ ಇದು ಒಂದು, ಇದು ಪೂರ್ತಿ ಕೇಸರಿ ಕಲರ್ ಬಟ್ಟೆ ನೋಡ್ರಿ. ಇದು ನಿನ್ನೆ ಒಂದು ತೋರಿಸಿದ್ದೆ ಅದರಲ್ಲಿ. ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಡಾರ್ಕ್ ಇರುವಂಥ ಕೇಸರಿ ಕಲರ್ ಇದು ಕೂಡ ನೋಡ್ರಿ. ನೋಡ್ರಿ ಈ ರೀತಿ ಇರ್ತೈತಿ. ನೆಕ್ಸ್ಟ್ ಒಂದು ಕಲರು, ಇದು ಒಂದು ಬ್ಲೂ, ಡಾರ್ಕ್ ನೇವಿ ಬ್ಲೂ ಅಂತಾರಲ್ಲ, ಅದು ಡಾರ್ಕ್ ಬ್ಲೂ ಅಂತೀವಿ ನಾವು, ನೇವಿ ಬ್ಲೂ. ಇದು ಒಂದು ಕಲರ್ ಇದೆ ನೋಡ್ರಿ. ಇದಕ್ಕೆ ನೆರಿಗೆ ಸ್ವಲ್ಪ ಡಿಫ್ರೆಂಟ್ ಆಗೈತೆ, ಅವು ಎಲ್ಲ ಸ್ವಲ್ಪ ಚೇಂಜ್ ಅದಾವು. ಇದೊಂದು ಸ್ವಲ್ಪ ನೆರಿಗೆ ನೋಡ್ರಿ, ಈ ಥರ ಕೆಳಗಡೆಗೆ ಹೆಂಗೆ ಕೊಟ್ಟಿದ್ದಾರೆ ಅಂದರೆ ಸಣ್ಣಕ್ಕಿದ್ದಾವೆ ನೆರಿಗೆ, ಈ ರೀತಿ ಇರ್ತಾವೆ ನೋಡ್ರಿ. ಓಕೆ ನೋಡ್ರಿ, ಈ ಸ್ಯಾರಿ ಪೆಟಿಕೋಟೆಲ್ಲ ಇಷ್ಟಿಷ್ಟು ನಾನೇನು ಕಲರ್ ತೋರಿಸಿದ್ದೀನಲ್ಲ, ಇಷ್ಟು ಕಲರ್ ನನ್ನ ಹತ್ರ ಅವೈಲೇಬಲ್ ಇರ್ತವೆ. ನಿಮ್ಗೆ ಯಾರಿಗಾದರೂ ಬೇಕಂದರೆ ಸ್ಕ್ರೀನ್ ಶಾಟ್ ಹೊಡೆದು ಕರೆಕ್ಟಾಗಿ ಅಡ್ರೆಸ್ ಹಾಕಿ ಕಳಿಸ್ರಿ. ಓಕೆ, ನಿಮಗೆ ಈ ಎಲ್ಲ ಕಲರ್ ಸ್ಯಾರಿ ಪೆಟಿಕೋಟ್ಗಳು ಸಿಗ್ತಾವೆ. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೊಂದಷ್ಟು ತೋರಿಸ್ತೀನಿ.